Friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ನಾನು ಇವತ್ತು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳನ್ನು ತೋರಿಸ್ತಾ ಇದ್ದೀನಿ. ಈ ಶಾಪ್ ಇರುವಂಥದ್ದು ಮಲ್ಲೇಶ್ವರಮಲ್ಲಿದೆ. ಸೊ ತುಂಬಾ ಚೆನ್ನಾಗಿದೆ. ಒಂದಕ್ಕಿಂತ ಒಂದು ಗ್ರ್ಯಾಂಡಾಗಿ ಕಾಣುವಂತಹ ಲಾಂಗ್ ಹಾರಗಳಾಗಿರ್ಬೋದು, ನೆಕ್ಲೆಸ್ಗಳಾಗಿರ್ಬೋದು, ಹಾಗೆಯೇ ಕಿವಿಯ ಓಲೆಗಳು, ಮುತ್ತಿನ ಹಾರಗಳು ಎಲ್ಲವೂ ಕೂಡ ಇದೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ತುಂಬ ಜನಕ್ಕೆ ಗೋಲ್ಡನ್ನು ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇರುತ್ತೆ. ಸೊ ಬಟ್ ಅಷ್ಟು ಪ್ರೈಸಲ್ಲಿ ತಗೊಳೋಷ್ಟಕ್ಕೆ ಆಗದೇ ಇರೋರು ಡೆಫಿನೆಟ್ಲಿ ಆಗಿ ಈ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ನೋಡಿ ಸ್ನೇಹಿತರೆ, ಇದು ಯಾವುದು ಕೂಡ ಕಲರ್ ಹೋಗೋದಿಲ್ಲ, ಹಾಗೆ ವಾರಂಟಿ ಕೂಡ ಇರುತ್ತೆ. ಸೊ ಒಂದನ್ನೊಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಬರೋಣ ಬನ್ನಿ. ಸೊ ನಾನು ವೇರ್ ಮಾಡಿರುವಂತಹ ಲಾಂಗ್ ಹಾರ ಇದು ಇದು ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿರುವಂತಹ ಸಿಲ್ವರ್ jewellery. ಸೊ ಅದ್ರ ಬಗ್ಗೆ ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈಗ ಮೊದಲು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್ ಥರ ಇರುವಂತಹ ಲಾಂಗ್ ಹಾರ ನೋಡ್ಬೋದು. ಲೆಂತ್ ಕೂಡ ಚೆನ್ನಾಗಿದೆ. ಹಾಗೆ ಇದು ಪ್ಯೂರ್ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು. ಸೊ ಪ್ರತಿಯೊಂದು ಜ್ಯುವೆಲರಿಗಳು ಕೂಡ ಯಾವುದೇ ರೀತಿಯಾಗಿ ನಿಮಗೆ ಕಲರ್ ಹೋಗೋದಿಲ್ಲ ಅಥವಾ ಸ್ಕಿನ್ ಅಲರ್ಜಿ ಆಗೋದಿಲ್ಲ. ಇದು ನಿಮಗೆ ಯಾವುದೇ ರೀತಿಯಾಗಿ ಡ್ಯಾಮೇಜ್ ಕೂಡ ಇರೋದಿಲ್ಲ ಸ್ನೇಹಿತರೆ. ಸೊ ನಿಮಗೇನಾದರೂ ಕಲರ್ ವಾರಂಟಿ ಕೂಡ ಇರುತ್ತೆ. ಇದೆಲ್ಲವೂ ಕೂಡ gold ಪಾಲಿಶ್ ಆಗಿರುವಂಥದ್ದು. ತುಂಬ ಚೆನ್ನಾಗಿದೆ. ಮದುವೆ ಫಂಕ್ಷನ್ಗಳಿಗೆ ಹಾಗೆ ಇನ್ನೇನು ಹಬ್ಬಗಳು ಕೂಡ ಬರ್ತಾ ಇದೆ, ಎಲ್ಲದಕ್ಕೂ ಚೆನ್ನಾಗಿ ಕಾಣುತ್ತೆ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು, ಮಧ್ಯ ಮಧ್ಯದಲ್ಲಿ ಕರಿಮಣಿ ಕೂಡ ಇದೆ. ಸೊ ಇವು ಕೂಡ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳು. ಸೊ ಇಲ್ಲಿ ಎಕ್ಸಾಕ್ಟ್ ಪ್ರೈಸನ್ನು ಹೇಳೋಕ್ಕಾಗಲ್ಲ, ಯಾಕಂದರೆ ಸಿಲ್ವರ್ ಪ್ರೈಸ್ ಬಂದ್ಬಿಟ್ಟು ಡೇ ಬೈ ಡೇ ಚೇಂಜ್ ಆಗ್ತಾ ಇರುತ್ತೆ. ನೀವು ಎಷ್ಟು ಗ್ರಾಮ್ ಸಿಲ್ವರ್ನ ಪರ್ಚೇಸ್ ಮಾಡ್ತೀರಾ ಅದರ ಮೇಲೆ ಡಿಪೆಂಡ್ ಆಗಿ ಈ ಜ್ಯುವೆಲರಿಗಳನ್ನ ನೀವು ಶಾಪ್ ಮಾಡುವಂಥದ್ದು ಸ್ನೇಹಿತರೆ. ಸೊ ನಿಮಗೆ ಇಲ್ಲಿ ನೋಡ್ಬೋದು ಎಲ್ಲ ಡಿಫ್ರೆಂಟ್ ಟೈಪ್ ಆಫ್ಸ್ ಜ್ಯುವೆಲರಿಗಳ ಕಲೆಕ್ಷನ್ ಸಿಗುತ್ತೆ. ಹಾಗೆ ನಿಮ್ಗೆ ಏನಾದರೂ ಬೇರೆ ಡಿಸೈನ್ ಬೇಕು ಅಂದರೆ ಅದೇ ಡಿಸೈನಲ್ಲಿ ನೀವು ಕಸ್ಟಮೈಸ್ ಕೂಡ ಮಾಡಿಸ್ಕೋಬೋದು, ಅಷ್ಟು ಚೆನ್ನಾಗಿದೆ. ಸೊ ನೆಕ್ಸ್ಟ್ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಕಾಸಿನ ಲಾಂಗ್ ಹಾರ. ಈ ಲಾಂಗ್ ಹಾರವನ್ನು ನೀವು ಗಮನಿಸ್ಬೋದು ಸ್ನೇಹಿತರೆ, ಸೇಮ್ ಚಿನ್ನದ ರೀತಿಯಲ್ಲೇ ಇದೆ. ಇಲ್ಲಿ ನಿಮಗೆ ಚಿನ್ನದ ರೀತಿಯಲ್ಲಿ ಹೇಗೆ ಪಾಲಿಶ್ ಆಗಿರುತ್ತೋ ಅದೇ ರೀತಿಯಾಗಿ ಕಾಣುತ್ತೆ. ನೀವು ಚಿನ್ನವನ್ನು ತಗೊಂಡು ಹೋಗಿ ಅಥವಾ ಲಾಂಗ್ ಹಾರವನ್ನು ಬೆಳ್ಳಿಯದನ್ನು ನೋಡಿದ್ರೆ ಎರಡೂ ಕೂಡ ಸಿಮಿಲರ್ ಒಂದೇ ರೀತಿ ಕಾಣುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಪಾಲಿಶ್ ಕೂಡ ಆಗಿರುತ್ತೆ. ಹಾಗೆ ಅಷ್ಟು ಚೆನ್ನಾಗಿ ಅವರು ನಿಮಗೆ ಡೈರೆಕ್ಟಾಗಿ ವರ್ಕ್ ಮಾಡಿ ನೀವು ಹೇಳುವಂಥ ಡಿಸೈನನ್ನು ಮಾಡಿ ಕೂಡ ಕೊಡ್ತಾರೆ ಕಸ್ಟಮೈಸ್ನ. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂಥ ಸಿಂಗಲ್ ಲಾಂಗ್ ಹಾರ. ಈಗ ನೋಡ್ಬೋದು, ಈ ಲಾಂಗ್ ಹಾರ ಹವಳದಲ್ಲಿ ಮಧ್ಯೆ ಮಧ್ಯೆ ಬೀಡ್ಸ್ಗಳಿದೆ, ಹಾಗೆ ಗ್ರೀನ್ ಕೂಡ ಇದೆ. ನೀವು ನೋಡ್ಬೋದು, ತುಂಬ ಜನಕ್ಕೆ ಈ ಥರ ಡಿಸೈನ್ ಇಷ್ಟ ಆಗುತ್ತೆ. ಸ್ವಲ್ಪ ವಯಸ್ಸಾದಂಥವರು ಅವರೆಲ್ಲ ಈ ಥರ ಡಿಸೈನ್ಗಳನ್ನ ಇಷ್ಟಪಡ್ತಾರೆ. ಮಧ್ಯದಲ್ಲಿ ಪೆಂಡೆಂಟ್ ಕೂಡ ಇದೆ. ಸೊ ನಿಮಗೆ ಬೇರೆ ಬೀಡ್ಸ್ಗಳು ಬೇಕು ಅಂದರೆ ಬೇರೆ ಬೀಡ್ಸ್ಗಳನ್ನು ಕೂಡ ನೀವು ಆ್ಯಡ್ ಆನ್ ಮಾಡಿ ಪರ್ಚೇಸ್ ಮಾಡ್ಬೋದು. ತುಂಬ ಲುಕ್ಕಾಗಿ ಕಾಣುತ್ತೆ ಈ ಡಿಸೈನ್ಗಳೆಲ್ಲವೂ ಕೂಡ. ಹಾಗೆ ಇದು ಪ್ಯೂರ್ ನೈಂಟಿ ಟೂ ಪಾಯಿಂಟ್ ಫೈವಲ್ಲಿ ಇರುವಂತಹ ಸಿಲ್ವರ್ ಜ್ಯುವೆಲರಿಗಳಾಗಿರೋದ್ರಿಂದ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನಿಮ್ಗೆ ಎಕ್ಸೈಟಾಗಿ ಇದೇ ಪ್ರೈಸ್ ಎಷ್ಟು ಅನ್ನೋದಾದ್ರೆ ಇವತ್ತಿನ ಸಿಲ್ವರ್ ವೆಯ್ಟನ್ನು ನೀವು ಚೆಕ್ ಮಾಡ್ಬೋದು, ಎಷ್ಟಿದೆ ಅಂತ ಹೇಳಿದರೆ ಆ ಗ್ರಾಮ್ ಮೇಲೆ ಚೆಕ್ ಮಾಡಿ ನೋಡ್ಬೋದು. ಸೊ ನಿಮಗೆ ಖಂಡಿತವಾಗ್ಲೂ ಈ jewellery ಶಾಪ್ ಇಷ್ಟ ಆಗುತ್ತೆ, ಒಮ್ಮೆ ಹೋಗಿ ವಿಸಿಟ್ ಮಾಡಿ. ಸಿಲ್ವರ್ ಫ್ಯಾಷನ್ ಅಂತ ಇದು ಮಲ್ಲೇಶ್ವರಮಲ್ಲಿ ಇರುವಂಥದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೆಕ್ಲೆಸ್. ನೆಕ್ಲೆಸನ್ನು ಗಮನಿಸ್ಬೋದು ಸ್ನೇಹಿತರೆ, ಈಗ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ನೆಕ್ಲೆಸ್ ಡಿಸೈನ್ ಕೂಡ ಗೋಲ್ಡಲ್ಲಿ ಹಾಗೆ ಆ್ಯಂಟಿಕಲ್ಲಿ ಕೂಡ ಬಂದಿದೆ. ಅದೇ ಥರ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಕೂಡ ಸಿಲ್ವರ್ ಜ್ಯುವೆಲರಿಯಲ್ಲಿ ಸೊ ನಿಮಗೆ ಆ್ಯಂಟಿಕ್ jewellery ಥರ ಡಿಸೈನ್ಗಳನ್ನು ಕೂಡ ಮಾಡ್ತಾರೆ. ಹಾಗೆಯೇ ನಿಮಗೆ ಚಿನ್ನದ ಡಿಸೈನ್ ಥರ ಏನು ಮಾಮೂಲಿ ಚಿನ್ನವನ್ನು ನಾವು ತೊಗೊತೀವಿ ಅದೇ ಡಿಸೈನಲ್ಲೂ ಕೂಡ ಕಲೆಕ್ಷನ್ ಸಿಗತ್ತೆ. ಯಾಕಂದರೆ ಅಷ್ಟು ರನ್ನಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಹಬ್ಬಗಳು ಕೂಡ ಬರ್ತಾ ಇರೋದ್ರಿಂದ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಚೋಕರ್. ಚೋಕರ್ನ ನೋಡ್ಬೋದು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ ಚಿನ್ನದ ರೀತಿಯಲ್ಲೇ ಇರುವಂಥದ್ದು. ಇದು ನಿಮಗೆ ಪಾಲಿಶಿಂಗ್ ಏನಿರುತ್ತೆ ಇದು ಯಾವುದೂ ಕೂಡ ಹೋಗೋಲ್ಲ. ಅಕಸ್ಮಾತ್ ನಿಮಗೆ ಹೋದರೆ ನೀವು ಮತ್ತೆ ಪಾಲಿಶನ್ನು ಹಾಕ್ಸ್ಕೋಬೋದು ಅಥವಾ ನಿಮಗೆ ಎಕ್ಸ್ಚೇಂಜ್ ಕೂಡ ಮಾಡಿಸ್ಕೋಬೋದು. ನೀವು ಹೇಗೆ ಚಿನ್ನವನ್ನು ನಮಗೆ ಬೇಡ ಈ ಚಿನ್ನವನ್ನು ಕೊಟ್ಟು ಎಕ್ಸ್ಚೇಂಜ್ ಮಾಡ್ಕೊತೀರಲ್ಲ, ಅದೇ ಥರ ಈ ಸಿಲ್ವರಲ್ಲೂ ಆಪ್ಷನ್ ಇರುತ್ತೆ. ಎಲ್ಲಿ ತೊಗೊಂಡಿರ್ತೀರ ಅಲ್ಲೇ ಮಾಡಿಸ್ಬೇಕು ಅಂತ ಇಲ್ಲ, ನೀವು ಯಾವುದೇ ಶಾಪಲ್ಲೂ ಕೂಡ ರಿಟರ್ನ್ನ ಮಾಡ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂತಹ ಮಾಂಗಲ್ಯ ಚೈನು, ಮಧ್ಯದಲ್ಲಿ ಬಂಗಾರದ ಗುಂಡುಗಳಿರುವಂಥದ್ದು, ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಕರಿಮಣಿ ಇದೆ. ಸೊ ನಿಮಗೆ ಪೂರ್ತಿ ಟೂ ಲೇಯರ್ಸ್ ಕೂಡ ಚೈನೇ ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇದೆ. ಮಧ್ಯ ಮಧ್ಯದಲ್ಲಿ ಕರಿಮಣಿ ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇದೆ. ಸೊ ನಿಮಗೆ ವಿತ್ ಮಾಂಗಲ್ಯ ಕೂಡ ಸಿಗತ್ತೆ ಬೇಕು ಅಂದರೆ. ಇಲ್ಲಿ ನಾನು ನಿಮಗೆ ಬರೀ ಚೈನನ್ನು ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಎಷ್ಟೇ ಚಿನ್ನದ ಮಾಂಗಲ್ಯ ಚೈನ್ ಇದ್ರೂ ಕೂಡ ಈ ಥರ ಮಾಂಗಲ್ಯ ಚೈನ್ಗಳನ್ನು ಕೆಲವೊಂದಿಷ್ಟು ಜನ ಮಹಿಳೆಯರು ಲೈಕ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಡೈಲಿ ವೇರ್ ಮಾಡುವಂಥವ್ರು ಹಾಗೆಯೇ ನೀವು ನೋಡ್ತಾ ಇರ್ಬೋದು. ಯಾಕಂದರೆ ತುಂಬ ಈಗಿನ ಕಾಲದಲ್ಲಿ ತುಂಬ ಗೋಲ್ಡನ್ನು ಹಾಕೊಂಡು ಹೋಗೋಕ್ಕೆ ಭಯ ಇರೋರು ಡೆಫಿನೆಟ್ಲಿ ಆಗಿ ಇದನ್ನು ಯೂಸ್ ಮಾಡ್ಬೋದು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಹಾರ. ಮುತ್ತಿನ ಹಾರವನ್ನು ನೋಡಿ ಸ್ನೇಹಿತರೆ, ನಿಮಗೆ ಎಷ್ಟು ಚೆನ್ನಾಗಿದೆ ಅಂತ. ತ್ರೀ ಲೇಯರ್ಸಲ್ಲಿ ಇರುವಂಥ ಮುತ್ತಿನ ಹಾರ ಇದು. ಮಧ್ಯದಲ್ಲಿ ಲಕ್ಷ್ಮಿಯ ಪೆಂಡೆಂಟ್ ಬಂದು ಕೆಳಭಾಗದಲ್ಲಿ ಚಿಕ್ಕ ಚಿಕ್ಕದಾಗಿರುವಂಥ ಗೋಲ್ಡನ್ ಬೀಡ್ಸ್ಗಳು ಬಂದಿದೆ. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಪಟ್ಟಿಗಳಿರುವುದು. ಲೆಂತ್ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿಯಾದ ಒಂದು ಹಾರ ಇದ್ದರೆ ಸಾಕು, ಯಾವುದೇ ರೀತಿಯಾದ ಎಕ್ಸ್ಟ್ರಾ ಜ್ಯುವೆಲರಿಗಳು ಬೇಡ ಅನಿಸುತ್ತೆ. ಯಾಕಂದರೆ ಈಗಿನ ಕಾಲದಲ್ಲಿ ನೀವು ನೋಡ್ಬೋದು ಮುತ್ತಿನ ಹಾರ ತುಂಬ ಟ್ರೆಂಡ್ಲಿ ಆಗಿರುವಂಥ ಹಿಂದಿನ ಕಾಲದಿಂದ ಬಂದಿರುವಂಥ ಒಂದು jewellery ಅಂತಲೇ ಹೇಳ್ಬೋದು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇದರಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ ಕೂಡ ಅವೈಲೇಬಲ್ ಇದೆ. ನೋಡಿ, ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ. ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ. ನಿಮಗೇನಾದರೂ ಇಷ್ಟ ಇದ್ದರೆ ಡೆಫಿನೆಟ್ಲಿ ಆಗಿ ಪರ್ಚೇಸ್ ಮಾಡಿ. ಈಗ ಚಿನ್ನದ ರೇಟ್ ಅಂತೂ ಗಗನಕ್ಕೇರಿದೆ. ಸೊ ಅದರ ಬದಲು ಈ ಥರ ನೀವು ಬೆಳ್ಳಿಯತನ್ನ ಮಾಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬ್ಯಾಂಗಲ್ಸ್. ಈ ಬ್ಯಾಂಗಲ್ಸ್ನ ನೀವು ಗಮನಿಸ್ಬೋದು, ಇದು ಕೂಡ ಬೆಳ್ಳಿಯ ಬ್ಯಾಂಗಲ್ಸ್. ತುಂಬ ಲುಕ್ ಆಗಿದೆ, ಹಾಗೆ ಯುನೀಕ್ ಆಗಿದೆ ಕೂಡ. ತುಂಬ ಚೆನ್ನಾಗಿ ಕಾಣುತ್ತೆ. ಡೈಲಿ ವೇರಿಗಂತೂ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಸೊ ಮನೆಯಲ್ಲಿ ಅಜ್ಜಿ ಅಥವಾ ನೀವು ನೋಡ್ಬೋದು, ತುಂಬ ವಯಸ್ಸಾದಂಥವ್ರು ಇದ್ದರು ಏನಾದ್ರು ಆರ್ಟಿಫಿಷಿಯಲ್ ಬ್ಯಾಂಗಲ್ಸ್ಗಳನ್ನು ಹಾಕ್ಕೊತಾ ಇದ್ದರೆ ಸೊ ಚಿನ್ನದ ಮಾಡ್ಸೋಕ್ಕೆ ನಮಗೆ ಕಷ್ಟ ಆಗುತ್ತೆ. ಯಾಕಂದರೆ gold ರೇಟ್ ಹೆಚ್ಚಿದೆ ಅನ್ನೋರು ಡೆಫಿನೆಟ್ಲಿ ಈ ಥರ ಪರ್ಚೇಸ್ ಮಾಡಿಕೊಡಿ, ತುಂಬಾ ಚೆನ್ನಾಗಿದೆ, ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣುತ್ತೆ. ಸೊ ನೆಕ್ಸ್ಟ್ ನಾನು ನಿಮಗೆ ಸಿಂಪಲ್ ಆಗಿರುವಂತಹ ನೆಕ್ಲೆಸ್ ವಿತ್ ಇಯರಿಂಗ್ಸ್ನ ತೋರಿಸ್ತಾ ಇದ್ದೀನಿ. ಇದು ನಿಮಗೆ ಇಯರಿಂಗ್ಸ್ ಬೇಕು ಅಂದರೆ ಸಪ್ರೇಟಾಗಿ ತೊಗೋಬೋದು. ನೆಕ್ಲೆಸ್ ಇಯರಿಂಗ್ಸ್ ಎರಡೂ ಕೂಡ ಮ್ಯಾಚಿಂಗ್ ಆಗಿರುವಂಥದ್ದು ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥದ್ದು. ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಚೆನ್ನಾಗಿ ಕಾಣುತ್ತೆ, ಮಕ್ಕಳಿಗೂ ಕೂಡ ವೇರ್ ಮಾಡ್ಬೋದು. ಇಲ್ಲಿ ಹಿಂಭಾಗದಲ್ಲಿ ನಿಮಗೆ ಥ್ರೆಡ್ ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಎಲ್ಲ ಜ್ಯುವೆಲರಿಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈಗ ಚಿನ್ನದ ರೇಟ್ ಅಂತೂ ತುಂಬ ಗಗನಕ್ಕಿರೋದ್ರಿಂದ ಸೊ ಚಿನ್ನ ಮಾಡಿಸ್ಬೇಕಾದ್ರೂ ಕೂಡ ತುಂಬ ಯೋಚನೆ ಮಾಡ್ತೀವಿ. ಹಾಗಾದರೆ ಇಷ್ಟು ದುಡ್ಡಿಂದ ಎಲ್ಲಿ ಮಾಡಿಸೋದು ಅನ್ನೋದು ಕೂಡ ಒಬ್ರೊಬ್ರ ಫೀಲಿಂಗ್ಸ್ ಒಂದೊಂದು ರೀತಿ ಇರುತ್ತಲ್ಲ, ಡೆಫಿನೆಟ್ಲಿ ಅಂಥವ್ರು ಪರ್ಚೇಸ್ ಮಾಡಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಕಾಸಿನ ನೆಕ್ಲೆಸ್. ಇದು ಕೂಡ ನೀವು ನೋಡ್ಬೋದು, ಸೇಮ್ ಇದೇ ರೀತಿ ಚಿನ್ನದಲ್ಲಿ ಕೂಡ ಸೊ ಹತ್ತು ಅಥವಾ ಎಂಟು ಗ್ರಾಮಲ್ಲಿ ಮಿನಿಮಮ್ ನೆಕ್ಲೆಸನ್ನು ನಾವು ಮಾಡ್ಸೋಕ್ಕೆ ಬೇಕಾಗತ್ತೆ. ಸೊ ಅದೇ ರೀತಿಯಲ್ಲಿರುವಂಥ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಇದು ಸಿಲ್ವರ್ ನೆಕ್ಲೆಸ್. ಇದು ಅಡ್ಜಸ್ಟಬಲ್ ಕೂಡ ಇದೆ, ಹಿಂಭಾಗದಲ್ಲಿ ನಿಮ್ಗೆ ಥ್ರೆಡ್ ಇದೆ. ಯಾವುದೇ ರೀತಿಯಾಗಿ ಥ್ರೆಡ್ ಇಲ್ಲದೆ ಇರೋದಕ್ಕೆ, ಚೈನ್ ಇರೋದಕ್ಕೆ ಅಡ್ಜಸ್ಟಬಲ್ ಕೂಡ ಕಾಣುತ್ತೆ. ತುಂಬ ಲುಕ್ ಆಗಿದೆ. ಡೆಫಿನೆಟ್ಲಿ ನಿಮ್ಗೆ ಇಷ್ಟ ಇದ್ದರೆ ಪರ್ಚೇಸ್ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸೊ ಮಕ್ಳಿಗೆ ಕೂಡ ನೀವು ವೇರ್ ಮಾಡ್ಬೋದು, ನೀವು ಕೂಡ ಹಾಕೋಬೋದು. ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಒಂದು ಎಳೆಯಲ್ಲಿರುವಂಥ ಗುಂಡಿನ ಮಣಿಹಾರ. ನೀವು ನೋಡ್ಬೋದು, ಪೆಂಡೆಂಟ್ ಕೆಳಗಡೆಯಲ್ಲಿ ಮುತ್ತಿನ ಬೀಡ್ಸ್ಗಳು ಇರೋದ್ರಿಂದ ತುಂಬ ಲುಕ್ ಆಗಿದೆ, ಹಾಗೆ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಎಲ್ಲರೂ ಕೂಡ ಇದನ್ನು ವೇರ್ ಮಾಡ್ಬೋದು. ಸೊ ವಯಸ್ಸಾದವರು ಕೂಡ ವೇರ್ ಮಾಡ್ಬೋದು, ನಾರ್ಮಲ್ ವಯಸ್ಸಿರೋರು ಕೂಡ ವೇರ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಒಂದಕ್ಕಿಂತ ಒಂದು ತುಂಬ ಲುಕ್ ಆಗಿದೆ ಅಂತಲೇ ಹೇಳ್ಬೋದು. ಈ ಅಕಸ್ಮಾತ್ ನಿಮಗೆ ಚಿನ್ನ ಈ ಬೆಳ್ಳಿಯ ಒಡವೆಗಳು ಬೇಡ ಅಂದರೆ ನೀವು ಯಾವುದೇ jewellery ಶಾಪಲ್ಲೂ ಇದನ್ನು ಕೊಟ್ಟರೂ ಕೂಡ ನಿಮಗೆ ಅವರು ಸೊ ಎಷ್ಟು ಗ್ರಾಮ್ ಇದೆ, ಈಗ ಗೋಲ್ಡನ್ನು ಕೊಟ್ಟಾಗ ಎಷ್ಟು ಗ್ರಾಮ್ ಇದೆ ಹೇಗೆ ಚೆಕ್ ಮಾಡಿ ವೇಸ್ಟೇಜು ಕೂಲಿ ಎಲ್ಲ ನೋಡ್ತಾರೋ ಅದೇ ರೀತಿಯಾಗಿ ಇದನ್ನು ಕೂಡ ನೀವು ರಿಟರ್ನನ್ನು ಮಾಡುವಂಥ ಪಾಲಿಸಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿರುವಂಥ ಮುತ್ತಿನ ಹಾರ. ಇದು ನಿಮಗೆ ಟೂ ಲೇಯರ್ಸಲ್ಲಿ ಬರುತ್ತೆ. ಹಾಗೆ ಪೆಂಡೆಂಟ್ನ ನೀವು ಗಮನಿಸ್ಬೋದು, ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಅಗಲ ಕೂಡ ಇದೆ. ಸೊ ಇಲ್ಲಿ ನಿಮಗೆ ಟೂ ಲೇಯರ್ಸ್ ಬರೋದ್ರಿಂದ ಯಾವುದೇ ರೀತಿ ಆ ಕಡೆ ಈ ಕಡೆ ಸೈಡಲ್ಲಿ ಪೆಂಡೆಂಟ್ ಇಲ್ಲ, ನೋಡ್ಬೋದು. ತುಂಬ ಚೆನ್ನಾಗಿದೆ, ತುಂಬ ಸಿಂಪಲಾಗಿ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. ಸೊ ನಿಮಗೆ ಏನಾದರೂ ಡೆಫಿನೆಟ್ಲಿ ತುಂಬಾ ಇಷ್ಟ ಆದರೂ ಡೆಫಿನೆಟ್ಲಿ ಆಗಿ ಇದನ್ನು ಪರ್ಚೇಸ್ ಮಾಡಿ. ಸೊ ಇದರಲ್ಲೂ ಕೂಡ ನಿಮಗೆ ವೇಸ್ಟೇಜು ಕೂಲಿ ಎಷ್ಟು ಗ್ರಾಮ್ ಇದೆ ಅದರ ಪ್ರಕಾರವಾಗಿ ಅವರು ನಿಮಗೆ ಜ್ಯುವೆಲರಿಯನ್ನು ಕೊಡುವಂಥದ್ದು. ಸೊ ನಿಮ್ಮ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಡಿಸೈನನ್ನು ನೋಡ್ಬೋದು. ಗುಂಡಿನ ಮಣಿಹಾರದಲ್ಲೇ ವಿತ್ ಪೆಂಡೆಂಟ್ ಅಂತೂ ತುಂಬ ಹೆವಿ ಲುಕ್ಕನ್ನು ಕೊಡುವಂತಹ ಒಂದು ಪೆಂಡೆಂಟ್ ಅಂತಲೇ ಹೇಳ್ಬೋದು. ಫ್ಲವರ್ ಡಿಸೈನ್ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ನೋಡ್ಬೋದು ಸ್ನೇಹಿತರೆ ಹೇಗೆ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆಯೇ ಎಲ್ಲ ಏಜಿನವರು ಕೂಡ ಇದನ್ನು ವೇರ್ ಮಾಡ್ಬೋದು. ಹಾಗೆಯೇ ಹಾಕ್ಕೊಂಡಾಗ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನಿಮಗೆ ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಒಂದು ಸಿಲ್ವರ್ ಜ್ಯುವೆಲರಿಯ ಡಿಸೈನ್ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಸಿಂಪಲ್ ಆಗಿರುವಂತಹ ಒಂದು ನೆಕ್ಲೆಸ್ ಡಿಸೈನ್. ಇದನ್ನು ನೀವು ಚೋಕರ್ ಟೈಪ್ ಕೂಡ ಯೂಸ್ ಮಾಡ್ಬೋದು, ಅಥವಾ ಮಕ್ಕಳಿಗೆ ಗಿಫ್ಟ್ ಕೊಡಲಿಕ್ಕೆ ಅಥವಾ ನೀವೇ ಕೂಡ ಯೂಸ್ ಮಾಡ್ಬೋದು. ನೋಡಿ, ದೊಡ್ಡ ದೊಡ್ಡದಾಗಿರುವಂಥ ಗುಂಡಿನ ಮಣಿಗಳು, ಅದರಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಡಿಸೈನ್ಗಳು ತುಂಬ ಚೆನ್ನಾಗಿದೆ. ಇದಕ್ಕೆ ಯಾವುದೇ ರೀತಿ ಪೆಂಡೆಂಟ್ ಬಂದಿಲ್ಲ, ಹಾಗೆ ಸಿಂಪಲ್ಲಾಗಿ ಕಾಣುತ್ತೆ. ಡ್ರೆಸ್ಗಳ ಜೊತೆ ಕೂಡ ವೇರ್ ಮಾಡ್ಬೋದು, ಹಾಗೆ ನೀವು ಕೂಡ ಮಕ್ಕಳಿಗೂ ಕೂಡ ಹಾಕ್ಬೋದು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ಡಿಸೈನು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು, ಈಗ ಏನು ಗುಂಡಿನ ಮಣಿಗಳನ್ನು ತೋರಿಸ್ತೆ ಅದೇ ರೀತಿಯಲ್ಲಿ ಬಂದಿರುವಂಥದ್ದು ಕೂಡ ಇದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಎಲ್ಲ ಸ್ಯಾರಿಗಳ ಜೊತೆಗೆ ಡ್ರೆಸ್ಗಳ ಜೊತೆಗೆ ಕೂಡ ಇದು ಕೂಡ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಆರ್ಡ್ರ್ ಕೊಟ್ಟು ಮಾಡಿಸ್ಕೋಬೋದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುತ್ತೆ, ಅಥವಾ ನೀವು ಮುಂಚಿತವಾಗಿ ಡೈರೆಕ್ಟಾಗಿ ಹೋಗಿ ಶಾಪಲ್ಲಿ ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಅಡ್ರೆಸ್ಸನ್ನು ನಾನು ಲೊಕೆ ನೀವು ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ ಡಿಸ್ಕ್ರಿಪ್ಷನಲ್ಲಿ. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಗ್ರ್ಯಾಂಡಾಗಿ ಕಾಣುವಂತಹ ಲಾಂಗ್ ಹಾರ. ಈ ಲಾಂಗ್ ಹಾರದಲ್ಲಿ ಪೆಂಡೆಂಟಲ್ಲಿ ನೀವು ನೋಡ್ಬೋದು ಲಕ್ಷ್ಮಿಯ ಪೆಂಡೆಂಟ್ ಇದೆ. ಹಾಗೆಯೇ ಚಿಕ್ಕ ಚಿಕ್ಕದಾಗಿರುವಂತಹ ಬೀಡ್ಸ್ಗಳಿರುವಂಥದ್ದು ಟೂ ಲೇಯರ್ಸಲ್ಲಿದೆ. ಆ ಕಡೆ ಮತ್ತು ಈ ಕಡೆ ಸೈಡಲ್ಲಿ ಡಿಸೈನ್ಗಳು ಕೂಡ ಬಂದಿರೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕೂಡ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಫಂಕ್ಷನ್ಗಳಿಗೆ ಸೊ ನೀವು ವೇರ್ ಮಾಡ್ಬೋದು, ಮದುವೆ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಡಿಸೈನ್ಗಳೆಲ್ಲವೂ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ತುಂಬ ಗ್ರ್ಯಾಂಡ್ ಲುಕ್ಕನ್ನು ಕೂಡ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಆರ್ಡರ್ ಕೊಟ್ಟು ನಿಮ್ಮ ಹತ್ತಿರದಲ್ಲಿರುವಂತಹ ಚಿನ್ನದ ರೀತಿಯ ಡಿಸೈನ್ಗಳನ್ನು ಕೂಡ ಮಾಡಿಸ್ಕೊಳ್ಬೋದು. ಕಿವಿ ಓಲೆ ಆಗಲಿ, ಹಾಗೆ ನೆಕ್ಲೆಸ್ಗಳಾಗಲಿ, ಹಾಗೆ ಲಾಂಗ್ ಹಾರ ಆಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು. ನೆಕ್ಸ್ಟ್ ನಾನು ತೋರಿಸ್ತಾ ಇರುವಂಥದ್ದು ಚಾಂದಿಲಿ ಓಲೆ. ಸೊ ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಒಂದು ಚಾಂದಿಲಿ ಓಲೆ. ಈ ಚಾಂದಿಲಿ ಓಲೆ ನಾನೇನು ತೋರಿಸ್ತಾ ಇದ್ದೀನಿ, ಇದು ಮಾಗಡಿ ರೋಡ್ ಹತ್ರ ಬರುತ್ತೆ. ಸೊ ನಿಮ್ಮ ಹತ್ತಿರದಲ್ಲಿರುವಂಥ ಮೆಟ್ರೋ ಸ್ಟೇಷನಿಂದ ಡೈರೆಕ್ಟಾಗಿ ಮಾಗಡಿ ರಸ್ತೆಗೆ ನೀವು ಬಂದಿಳಿದ್ರೆ ಪಕ್ಕದಲ್ಲೇ ಇರುವಂಥದ್ದು ಈ jewellery ಶಾಪ್. ಈಗ ನಾನು ತೋರಿಸ್ತಾ ಇರುವಂಥದ್ದು ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಚಾಂದಿಲಿ ಓಲೆ ಅನ್ನೋದು ಈಗಿನ ಕಾಲದಲ್ಲಿ ಒಂದು ಟ್ರೆಂಡ್ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರ ಹತ್ರ ಕೂಡ ಈ ಥರದೊಂದು ಚಿಕ್ಕದಾಗಿರುವಂಥ ಚಾಂದಲಿ ಓಲೆನ ಮಾಡಿಸ್ಕೋಬೇಕು ಅಂತ ಇಷ್ಟ ಇರುತ್ತೆ. ಸೊ ಇನ್ನೇನು ಹಬ್ಬ ಕೂಡ ಬರ್ತಾ ಇದೆ, ಡೆಫಿನೆಟ್ಲಿ ಆಗಿ ನಿಮಗೆ ಚಿನ್ನದಲ್ಲಿ ಮಾಡ್ಸೋಕ್ಕೆ ಕಷ್ಟ ಆಗ್ತಾಯಿದೆ, ಈಗ ಅಷ್ಟೊಂದು ದುಡ್ಡು ನನ್ನ ಹತ್ರ ಇಲ್ಲ ಅಂದರೆ ಡೆಫಿನೆಟ್ಲಿ ಮಾಡಿಸ್ಕೊಳ್ಳಿ ಈ ಥರದ್ದು. ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಮ್ಯಾಂಗೋ ಡಿಸೈನಲ್ಲಿ ಇರುವಂತಹ ಲಾಂಗ್ ಹಾರ. ನೀವು ಗಮನಿಸ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿದೆ. ಹಾಗೆ ಮಧ್ಯದಲ್ಲಿ ನೀವು ನೋಡ್ಬೋದು ಲಕ್ಷ್ಮಿಯ ಪೆಂಡೆಂಟ್ ಬಂದಿರೋದ್ರಿಂದ ತುಂಬ ಗ್ರ್ಯಾಂಡ್ ಆಗಿರುವಂಥ ಒಂದು ಹೆವಿ ಲುಕ್ಕನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಫಂಕ್ಷನ್ಗಳಿಗೆ ಕೂಡ ವೇರ್ ಮಾಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಹಾಗೆ ನೋಡಲಿಕ್ಕೂ ಕೂಡ ಲುಕ್ ಆಗಿದೆ. ಹಾಗೆ ಸೊ ತುಂಬ ಗ್ರ್ಯಾಂಡ್ ಆಗಿದೆ, ನೋಡಲಿಕ್ಕೆ ಮಿನಿಮಮ್ ಒಂದು ಸಿಕ್ಸ್ಟಿ ಗ್ರಾಮ್ಸ್ ಇದೆಯೇನೋ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿ ಕಾಣುತ್ತೆ.
ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಓಲೆ ಜುಮ್ಕಿ. ಇದು ಕೂಡ ನೀವು ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿ. ಸೊ ಇದು ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂತಹ ಓಲೆ ಜುಮ್ಕಿ. ಸೊ ಇದ್ರ ಮಧ್ಯ ಮಧ್ಯದಲ್ಲಿ ನಿಮಗೆ ಪಿಂಕ್ ಕಲರ್ ಸ್ಟೋನ್ ಕೂಡ ಇದೆ. ಸೊ ಪ್ಲೈನ್ ಬೇಕಂದರೆ ಪ್ಲೈನ್ ಕೂಡ ಅವೈಲೇಬಲ್ ಇರುತ್ತೆ, ಅಥವಾ ನಮಗೆ ಹಾಗೆ ಸ್ಟೋನ್ ಇರೋದು ಗ್ರೀನ್ ಅಥವಾ ಪಿಂಕ್ ಸ್ಟೋನ್ ಇರೋದು ಬೇಕು ಅಂದರೆ ಅದು ಕೂಡ ಅವೈಲೇಬಲ್ ಇರುತ್ತೆ, ಅಥವಾ ನಿಮ್ಮ ಹತ್ತಿರದಿರುವ ಡಿಸೈನ್ಗಳನ್ನು ಆರ್ಡ್ರ್ ಕೊಟ್ಟು ಕೂಡ ಮಾಡಿಸ್ಕೊಳ್ಬೋದು. ಸೊ ನೆಕ್ಸ್ಟ್ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ ಹ್ಯಾಂಗಿಂಗ್ಸು. ಜುಮ್ಕಾಗಳನ್ನ ತೊಗೊಳ್ಬೇಕಾದ್ರೆ ಹ್ಯಾಂಗಿಂಗ್ಸ್ನ ತೊಗೊಳೋದು ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಹ್ಯಾಂಗಿಂಗ್ಸ್ ತೊಗೊಳ್ಬೇಕು ಅಂತ, ಅಥವಾ gold ಜುಮ್ಕಾ ಇರೋರು ಹ್ಯಾಂಗಿಂಗ್ಸ್ ತೊಗೋಬೇಕು, ಅಥವಾ ಇಷ್ಟು ದುಡ್ಡಲ್ಲಿ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರು ಡೆಫಿನೆಟ್ಲಿ ಆಗಿ ಈ ರೀತಿಯಲ್ಲಿ ನೀವು ತೊಗೋಬೋದು. ತ್ರೀ ಲೇಯರ್ಸಲ್ಲಿದೆ. ಹಾಗೆ ತ್ರೀ ಲೇಯರ್ಸಲ್ಲೂ ಕೂಡ ನೀವು ಗಮನಿಸ್ಬೋದು ಸ್ನೇಹಿತರೆ, ಚಿಕ್ಕ ಚಿಕ್ಕದಾಗಿರುವಂಥ ಬೀಡ್ಸ್ಗಳಿರುವಂಥದ್ದು, ಅಂದರೆ ಮಣಿಗಳಿರುವಂಥದ್ದು ತುಂಬ ಚೆನ್ನಾಗಿದೆ. ಹಾಗೆ ನೋಡಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲವೂ ಕೂಡ ವೆಯ್ಟ್ ಪ್ರಕಾರದಲ್ಲೇ ನಿಮಗೆ ಸಿಗತ್ತೆ. ಸೊ ನಾನು ಕೊಟ್ಟಿರುವಂಥ ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಸೊ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಎರಡು ಎಳೆಯಲ್ಲಿ ಹಾಗೆ ತ್ರೀ ಲೇಯರ್ಸಲ್ಲಿರುವಂತಹ ಮತ್ತೊಂದು ನೋಡ್ತಾ ಇರ್ಬೋದು ನೀವು. ಸೊ ಮುತ್ತಿನ ಹಾರ ತುಂಬ ಚೆನ್ನಾಗಿದೆ, ಹಾಗೆ ತುಂಬ ಗ್ರ್ಯಾಂಡಾಗಿ ಕೂಡ ಇದೆ. ಸೊ ಇವೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈಯಲ್ಲಿ ಇರುವಂಥ ಸಿಲ್ವರ್ ಜ್ಯುವೆಲರಿಗಳು. ಇದು ಕೂಡ ನಿಮಗೆ ಮಾಗಡಿ ರಸ್ತೆಯಲ್ಲಿ ಸಿಗುವಂಥ ಒಂದು ಸಿಲ್ವರ್ ಫ್ಯಾಷನ್ ಅಂಗಡಿಯಲ್ಲಿ ಸಿಗುವಂಥದ್ದು. ಅಡ್ರೆಸ್ ಬೇಕು ಅಂದರೆ ಖಂಡಿತ ಮೆಸೇಜ್ ಮಾಡಿ, ಖಂಡಿತ ಸೆಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇರುವಂಥದ್ದು ಮುತ್ತಿನ ಓಲೆ ಜುಮ್ಕಿ. ಮುತ್ತಿನ ಓಲೆ ಜುಮ್ಕಿ ಯಾರಿಗೆ ಇಷ್ಟ ಇಲ್ಲ ಹೇಳಿ ಸ್ನೇಹಿತರೆ? ಇಂದಿನ ಕಾಲದಿಂದ ಇನ್ನೂ ಕೂಡ ಟ್ರೆಂಡಿಯಲ್ಲಿರುವಂತಹ ಒಂದು ಓಲೆ ಜುಮ್ಕಿ ಅಂದರೆ ಅದು ಮುತ್ತಿನ ಓಲೆ ಜುಮ್ಕಿ. ನೋಡಿ ಎಷ್ಟು ಲುಕ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿದೆ ಅಂತ. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೇನಾದ್ರು ಡೌಟ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಹಾಗೆ ನನ್ನ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆದವರಿಗೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಮುಂದಿನ ಇದೇ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.